ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ದಸರಾ ಹಬ್ಬಕ್ಕೆ ಸಿಹಿ ಸುದ್ದಿಯನ್ನು ಕೊಟ್ಟ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಹೌದು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ನವರಾತ್ರಿ ಉತ್ಸವದಲ್ಲಿ ಭಾಗಿಯಾಗಿ ಕಳೆದ 2 ತಿಂಗಳಿನಿಂದ ಜಮೆಯಾಗದ ಗೃಹಲಕ್ಷ್ಮಿ ಹಣ ಈ ತಿಂಗಳು 7 ಮತ್ತು 9ನೇ ತಾರೀಕಿಗೆ ಜಮಾ ಆಗುತ್ತದೆ. ಎಲ್ಲರೂ ಹೋಳಿಗೆ ಮಾಡಿ ಸಿಹಿಯನ್ನ ನನ್ನ ಹೆಸರಿನಲ್ಲಿ ಒಂದು ಹೆಚ್ಚಿಗೆ ತುತ್ತನ್ನ ತಿನ್ನಿ ಅಂತ ಹೇಳಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಕಳೆದ 2 ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗದ ವಿಚಾರವಾಗಿ ಮಾತನಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಹೌದು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಲ್ಲೊಳ್ಳಿ ಗ್ರಾಮದಲ್ಲಿ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಸಚಿವೆ, ಇದೇ ತಿಂಗಳ 7 ಮತ್ತು 9ರಂದು 2 ಕಂತಿನ ಹಣ ಜಮೆ ಆಗುತ್ತವೆ. 7ನೇ ತಾರೀಕಿಗೆ ಒಂದು ಕಂತು ಮತ್ತು 9ನೇ ತಾರೀಕಿಗೆ ಮತ್ತೊಂದು ಕಂತು ಜಮೆ ಆಗುತ್ತದೆ ಎಂದು ಹೇಳಿದರು. ಸಿಎಂ ಸಿದ್ದರಾಮಯ್ಯ ಹಾಗೂ DK Shivakumar ಜೊತೆ ಹಠ ಹಿಡಿದು ಈ ಯೋಜನೆಯನ್ನು ಮಾಡಿಸಿದ್ದೇನೆ. ಸಿಎಂ ಸಹ ನನಗೆ ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದ ಕಿಲಾಡಿ ಹೆಣ್ಣು ಮಗಳು ಅಂತ ನನಗೆ ಕರೀತಾರೆ. ಅಂತ ಮನಸ್ಸಿತ್ತೋ ಕಾಕತಾಳೀಯವೋ ಗೊತ್ತಿಲ್ಲ, ನನ್ನ ಹೆಸರು ಸಹ ಲಕ್ಷ್ಮಿ. 4000 ಹಣ ಜಮೆ ಆಗೇ ಆಗುತ್ತದೆ. ಮನೆಯಲ್ಲಿ ಹೋಳಿಗೆ ಮಾಡಿ ನನ್ನ ಹೆಸರ ಮೇಲೂ ಒಂದು ತುತ್ತು ಜಾಸ್ತಿ ತಿನ್ನಿ ಎಂದು ಹೇಳಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್.
ಇಲ್ಲಿ ಬಂದಂಥ ಎಲ್ಲರಿಗೂ ಒಂದು ನನ್ನ ಕೊನೆಯ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ 2 ತಿಂಗಳಿಂದ ಗೃಹಲಕ್ಷ್ಮಿಯನ್ನ ಹಾಕಿರಲಿಲ್ಲ, ಆದರೆ ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದ್ದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ. ಮೊನ್ನೆ ನೋಡ್ರಿ, ಗೃಹಲಕ್ಷ್ಮಿ ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು. ಕಡಾಡಿಯನ್ನ ಗೃಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು. ಮಹಿಳೆಯರು ಲಕ್ಷ್ಮಿ ಹೆಬ್ಬಾಳ್ಕರ್ ಏನಾದ್ರೂ ಮಾತಾಡ್ತಾಳೆ, ಒಳ್ಳೇದೇ ಮಾತಾಡ್ತಾಳೆ, ಆದ್ರೆ ಕೊನೆಗೆ ನಮ್ ಗೃಹಲಕ್ಷ್ಮಿ ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ. ಮೊನ್ನೆ ಬಂಧುಗಳೇ, ಹಿರಿಯ ನಾಗರಿಕರ ದಿನಾಚರಣೆ ಒಂದು ಸಂದರ್ಭ, ಇದು ದೊಡ್ಡ ಸ್ಥಾನ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಹೆಣ್ಮಗಳು ಬಹಳ ಕಿಲಾಡಿ ಹೆಣ್ಮಗಳು, ಇವಳು ಬಹಳ ಪಟ್ಟು ಹಿಡಿದು ನನ್ನನ್ನ ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಮಾಡಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂತ ಕಿಲಾಡಿ ಹೆಣ್ಮಗಳು ಅಂತ ಹೇಳಿದ್ರು.
ಎಷ್ಟು ಸಂತೋಷ ಆಯಿತು. ಈ ಒಂದು ಗೃಹಲಕ್ಷ್ಮಿಯ ಯೋಜನೆ ನಾನು ಮಾಡಲೇಬೇಕು ಅಂತ. ಅವಾಗ ನಾನು ಇನ್ನೂ ಮೊದಲನೇ ಬಾರಿ MLA, ಇನ್ನೂ ಇಲೆಕ್ಷನ್ ಆಗಿರಲಿಲ್ಲ, ಏನು ನಾನು ಮಂತ್ರಿ ಅಕ್ಕಿನ ಅನ್ನುವಂಥ ಕನಸು ಕೂಡ ನನಗಿರಲಿಲ್ಲ. ನಾನು ಯಾವತ್ತೂ ಕೂಡ ಕನಸು ಕಂಡಿರಲಿಲ್ಲ. ಆದರೆ ನನ್ನ ಮಹಿಳೆಯರಿಗೆ ಏನಾದರೂ ನಾನು ಮಾಡಬೇಕು ಅಂತ ಹೇಳಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಮಾಡಲೇಬೇಕು ಅಂತ ಹೇಳಿ DK Shivakumar ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲೆಕ್ಷನ್ಕಿನ್ನ ಮುಂಚೆ 3 ತಿಂಗಳು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ನಾನು ಹಠ ಹಿಡಿದು ಇದನ್ನು ಅನುಷ್ಠಾನಕ್ಕೆ ಅವತ್ತು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ತಂದ್ವಿ. ಆದರೆ ಯೋಗ ಯೋಗ ಅಂತ ಮನಸ್ಸಿತ್ತು ಅಂತ ಮೋಸ್ಟ್ಲಿ ಬಹುಶಃ ನನ್ನ ಹೆಸರು ಕಾಕತಾಳೀಯ ಲಕ್ಷ್ಮಿ, ಬಹುಶಃ ಈ ಗೃಹಲಕ್ಷ್ಮಿ ಯೋಜನೆಯ ಮಂತ್ರಿಯಾಗಿ ನಿಮ್ಮ ಸೇವೆ ಮಾಡುವಂಥ ಅವಕಾಶ ಸಿಕ್ತು. ಅದಕ್ಕೆ ಹಬ್ಬ ಇದೆ, ಖುಷಿ ಸಂದರ್ಭ. ಒಟ್ಟಿಗೆ 4,000 ರೂಪಾಯಿಯನ್ನ 7ನೇ ತಾರೀಕು 9ನೇ ತಾರೀಕು ತಮ್ಮ ಫೋನ್ಗೆ ಮೆಸೇಜ್ ಬರುತ್ತೆ. ಬಂದ ಮೇಲೆ ಮನೆಯಲ್ಲಿ ಏನು ಹೋಳಿಗೆ ಕಡಬ ಮಾಡಿರ್ತೀರಿ, ನನ್ನ ಹೆಸರಲ್ಲೂ ಒಂದು ತುತ್ತು ಜಾಸ್ತಿ ನೀವು.